ಏನಿಲ್ಲ, ಟಿಕೆಟ್ ಯಾವಾಗ ನೋಡಿದಾಗ ಹೆಚ್ಚಿಗೆ ಮಾಡಿದ್ರೆ ಗರೀಬರಿಗೆ ಹೈರಾಣ ಅದ ಅಂತ ಹೇಳ್ತೇನೆ ನಾವು. ಖಾಲಿ ಶ್ರೀಮಂತರೇ ಬಸ್ಸಿನ ಓಡಾಡ್ತಾರೆ, ದರ ಏನು ಹೆಚ್ಚಿಗೆ ಮಾಡ್ಯಾರಲ್ತಾರಲ್ಲ, ಯಾವಾಗಾರ ಎಲ್ಲಿ ಭೀ ಅರ್ಜೆಂಟ್ ಹೋಗಿದಾಗ ಇದು ರೇಟ್ ಆಗಿದ ಮೇಲೆ ಗರೀಬರಿಗೆ ತಕ್ಲೀಫ್ ಅದ ರೀ.
ಇದು ಗರೀಬರಿಗೆ ಸಿಗ್ಬೇಕಂದ್ರೆ ಹೆಂಗೆ ಮಾಡ್ಬೇಕ್ರಿ?
ಗರೀಬರಿಗೆ ಸಿಗ್ಬೇಕಿತ್ತಂತಂದ್ರೆ ಸರ್ಕಾರದ ನೇಮ್ ಇಟ್ಕೊಂಡೇ ಅದು ಸರ್ವೆ ಮಾಡಿ ಕಿಸಿಂದ ಮಾಡ್ಬೇಕು. ಶ್ರೀಮಂತ್ರದ್ದು ಅವ್ರವ್ರ ಇನ್ಕಮ್ ಇದ್ರದ್ದು ವರ್ಷಿಗೆ ಆದಾಯ ಇರ್ತಲ್ಲ, ಆ ಹಿಸಾಬ್ ಪ್ರಕಾರ BPL card survey ಮಾಡೇ ಇದು ಮಾಡಬೇಕು. ಗರೀಬರಿಗೆ ಯೂಸ್ ಆಗ್ತದೆ ರೀ ಅದು. ಟಿಕೆಟು ಹೆಚ್ಚಿಗೆ ಮಾಡಿದ್ರೆ ಈಗ ಅವ್ರು ಯಾವುದೇ ಪಾರ್ಟಿ ಇರಲಿ, ಆದ್ರೆ ಸರ್ಕಾರ ನಡೆಸ್ತಕ್ಕಂಥವ್ರು ಗರೀಬರ ಬಾರದಾಗ ವಿಚಾರ ಇಟ್ಟೇ ಸರ್ಕಾರ ಮಾಡಿದ್ರು ಚಲೋ ಅನ್ನಿಸ್ತದೆ ನಮಗೆ. ಈಗ ಅದು ಪಂಚ ಯೋಜನೆ ಇಟ್ಟರಲ್ಲ ಅವ್ರು Siddaramaiah ನವರು, ಅದ್ರ ಒಳಗೆ ಇದು ಬಸ್ ಫ್ರೀ ಇಟ್ಟರೆ ಸರ್ಕಾರಕ್ಕೆ ಲಾಸೇ ಅದ ರೀ ಇದು. ಅಲ್ಲಿ ಯಾಕೆ ಲಾಸ್ ಅದಂದ್ರೆ ಗರೀಬರಿಗೆ ಯೂಸ್ ಆಗಲ್ದು, ಅದು ಗರೀಬರು ಕೂಲಿ ಮಾಡಿ ಬದುಕ್ಲತ್ತಾರ ಅವ್ರು, ಬಸ್ಸಿನ ಓಡಾಡ್ರು. ಆದ್ರೆ ಈಗೆಲ್ಲ ಅದ್ರಾಗೆಲ್ಲ ಟೂರಿಗೆಲ್ಲ ಹೋಗ್ಲತ್ತಾರಲ್ಲ, ದೇವ್ರ ದಿಂಡ್ರದಾಗೆಲ್ಲ ಮೇಲ್ ಜನಗಳೇ ಹೋಗ್ಲತ್ತಾರ, ಗರೀಬರು ಯಾರೂ ಹೋಗಲ್ರಿ ಇಲ್ಲಿ. ಅದಕ್ಕೆ ಇದು ನನ್ನ ಅನ್ಸೋ ಮಟ್ಟಿಗೆ ಅದು ಫೇಲ್ ಅದ, ಯೋಜನೆನೇ ಫೇಲ. ಸರ್ವೆ ಮಾಡಿ ಮಾಡಿದ್ರೆ ಅದು ಜನ್ರಿಗೆ ಯೂಸ್ ಐತಿತ್ತು ಗರೀಬರಿಗೆ. ಎಲ್ಲ ಗರೀಬರಿಗೆ ಗರೀಬರೇ ಹೋಗ್ಲತ್ತಾರ, ಸೌಕರ್ಯ ಅಲ್ಲತ್ತಾರಲ್ಲ. ಗರೀಬರು ಯೂಸ್ ಅಂಬೋದು ಸೌಕರ್ಯ ನಡ್ದದ ಇದು. ಈ ಬಸ್ ಏನು ಫ್ರೀ ಮಾಡ್ಯಾರಲ್ಲ, ಅದು ಯೋಜನೆ 100% ಅದು ಫೇಲೇ ಅದು. ಹಂಗೆ ನನಗೆ ಅನ್ನಿಸ್ತದೆ ನೋಡಿರಿ.